ಮುಖಂಡರು ನಾನು ಮುಖ್ಯಮಂತ್ರಿ ನೀನು ಮುಖ್ಯಮಂತ್ರಿ ಅಂಥೇಳಿ ಪಾಳಿ ಹಚ್ಚಿ ನಿಂತಾರೆ. ಈ ಹಿಂದೆ ಸೀಮೆ ಎಣ್ಣೆಗೆ, ಆನಂತರ ಕೆಲವು ಬಹಳ ದಿವಸದ ಹಿಂದೆ ಡೇರಿ ಹಾಲಿಗೂ ಪಾಳಿ ಹಚ್ತಿದ್ರು. ಆ ಪಾಳಿ ಹಚ್ಚೋದು ಸ್ಥಿತಿ ಇವರಿಗೆ ಬಂದ್ಬಿಟ್ಟದ. ಈಗ ಎಲ್ಲರೂ ಪಾಳಿ ಹಚ್ಕೊಂಡು ನಿಂತಾರ. ಮತ್ತು ಒಬ್ಬರಿಗೂ ಕೆಲವರು ಬ್ಲ್ಯಾಕ್ದಾಗ ಟಿಕೆಟ್ ತಗೊಂಡು ಮುಂದೆ ಹೋಗ್ಬೇಕಂತಾರ. ಹಿಂಗ ಆಹದಲ್ಲಿ ಒಟ್ಟಾರೆ ಆಡಳಿತ ವ್ಯವಸ್ಥೆ ಸಂಪೂರ್ಣವಾಗಿ ಕುಸಿದಿದೆ.
ರೈತರಿಗೆ ಪ್ರೋತ್ಸಾಹ ಧನ ಕೊಟ್ಟಿಲ್ಲ ಸರ್ ಸರ್ಕಾರ, ಬಾಕಿ ಉಳಿಸ್ಕೊಂಡಿತ್ತು. ಈಗ ಮತ್ತೆ ರೈತರ ಹೆಸರಿನ್ಯಾಗ ನಾವು ರೇಟ್ ಜಾಸ್ತಿ ಮಾಡಿ ಅದನ್ನ ರೈತರಿಗೆ ಕೊಡ್ತೀವಿ ಅನ್ನೋದು ಎಷ್ಟರ ಮಟ್ಟಿಗೆ ಸರಿ?
ಮೊದಲೇದ್ದು ಇದನ್ನ ನಾನು ಈಗ ನಿಮಗೆ ಭವಿಷ್ಯ ಹೇಳ್ತೇನೆ, ಒಂದ್ ಎರಡು ತಿಂಗಳು ಕೊಟ್ಟಂಗೆ ಮಾಡಿ ಇದನ್ನ ಬಂದ್ ಮಾಡ್ತಾರೆ. ಹಾಗಾದ್ರೂ ದುಡ್ಡು ಹೊಡಿತಾರೆ ಇವರು. ಇದು ಎಲ್ಲ ದೊಡ್ಡ ಪ್ರಮಾಣದಲ್ಲಿ ಇವತ್ತೇನು ಭ್ರಷ್ಟಾಚಾರ ನಡೆದಿದೆ ಅದರ ಪರಿಣಾಮವಾಗಿ ಈ ರೀತಿ ಆಗ್ತದೆ.
ಈಗ ಇನ್ನೊಂದ್ ಕಡೆ ಸರ್, ನಮ್ಮ ಕಾರ್ಮಿಕ ಸಚಿವರು ಬಾಳ ಬಾಳ ಮಾತಾಡ್ತಾರ. ತವರು ಜಿಲ್ಲೆಯಲ್ಲಿ ನೂರ ಒಂದು ಲ್ಯಾಪ್ಟಾಪ್ ಕಳ್ಳತನ ಆಗಿದಾವು, ತಮ್ಮ ಆಫೀಸಲ್ಲೇ ಕಳ್ಳತನ ಆಗಿದಾವ ಸರ್.
ತಮ್ಮ ಆಫೀಸಲ್ಲೇ ಸರ್.
ಆರೋಪಿಗಳು ಯಾರಂತ ಗೊತ್ತಿಲ್ಲ.
ಅವ್ರಿಗೆ ನಾನೇನು ಭಾಳ ಜಾಸ್ತಿ, ಯಾಕಂದ್ರೆ ನಾನು ಹಿಂದೆನೂ ನಿಮ್ಗೆ ಹೇಳಿದ್ದೇನೆ, ಪ್ರಬುದ್ಧವಾಗಿ ಮಾತನಾಡಿದರೆ ಹೇಳಿಕೆ ಕೊಡ್ಬೋದು, ಅಪ್ರಬುದ್ಧತೆಯಿಂದ ಮಾತಾಡಿದ್ರೆ ಅವ್ರು ಇತ್ತೀಚೆಗೆ ಒಂದು ನಮ್ಮ ಇಲಾಖೆ ಬಗ್ಗೆ ಒಂದೇ ಉದಾಹರಣೆ ಹೇಳ್ತೇನೆ. ಯಾಕೆ ಅವರ ಹೇಳಿಕೆಗೆ ಅಥವಾ ಅವ್ರ ಬಗ್ಗೆ ನಾನೇನು ರಿಯಾಕ್ಷನ್ ಮಾಡಲ್ಲ ಅಂದ್ರೆ, ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಅಕ್ಕಿ ತಗೊಂಡಿಲ್ಲ ಯಾಕೆ? ಅವ್ರು ಹೇಳಿ, ಇಲ್ಲಪ್ಪ ನಮ್ಮ ಪಾಲಿಸಿ ನಾವು ಇನ್ಮೇಲೆ ದುಡ್ಡು ಹಾಕು, ಓಕೆ, ನಾವೇನು ರಾಜ್ಯ ಸರ್ಕಾರ ನೀವು ತಗೊಳ್ಬೇಕಂತ ಯಾವ ರಾಜ್ಯ ಸರ್ಕಾರ ಕಂಪಲ್ಸರಿ ಮಾಡಿಲ್ಲ. ಅವ್ರು ಏನ್ ಹೇಳ್ಯಾರ, ನಮಗೆ ಅವ್ರ ರೈಟಿಂಗ್ದಾಗ ಕೊಡ್ಲಿ,
ಬರೆದುಕೊಳ್ಳಿ
ಬರೆದು ಕೊಡ್ಲಿ. ನಾ ಹೇಳೋದು ರಾಹುಲ್ ಗಾಂಧಿ ಗತೆ ಮಾತಾಡ್ಬೇಡ್ರಿ ಅಂತ ಹಿಂದೂ ಹೇಳಿ ನಾವು. ಕ್ಯಾಬಿನೆಟ್ ವಿಷಯ ಹೋಗಿತ್ತಿಲ್ಲ, ಹೋಗಿತ್ತಿಲ್ರಿ, ಅಕ್ಕಿ ಕೊಡಬೇಕು, ಬೇರೆ ಪದಾರ್ಥಗಳನ್ನು ಕೊಡಬೇಕು, ಕ್ಯಾಬಿನೆಟ್ ಹೋಗಿತ್ತಿಲ್ಲ. ನಾವು ಬರೀಲಾರ್ದೆ ಕ್ಯಾಬಿನೆಟ್ ತಗೊಂಡು ಹೋಗಿದ್ದಾರೆ ನಂಗೆ. ಕ್ಯಾಬಿನೆಟ್ಗೆ ಏನು ಬರ್ತದೆ ಓದ್ಬೇಕ್ರಿ. ಇವತ್ತು ನಮ್ಮಲ್ಲಿ ಕ್ಯಾಬಿನೆಟ್ ಪೇಪರ್ಗಳು ಬರ್ತಾವ. ನಮ್ಮ ನಮಗೆ ಬುಧವಾರ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಹತ್ತು ಗಂಟೆಗೆ ಹಿಂಗೆ ನಮ್ಮ ಕ್ಯಾಬಿನೆಟ್ ಸಾಮಾನ್ಯವಾಗಿ ಇರ್ತದೆ, ಹತ್ತು ಹತ್ತುವರೆಗೆ ಇರ್ತದೆ. ನಮಗೆ ರಾತ್ರಿ ಎಂಟು ಒಂಬತ್ತು ಗಂಟೆಗೆ ಕ್ಯಾಬಿನೆಟ್ ಪೇಪರ್ಗಳು ಬರ್ತಾವೆ. ಅದರಲ್ಲಿ ಎಲ್ಲ ಕ್ಯಾಬಿನೆಟ್ ಪೇಪರ್ಗಳನ್ನು ಅದು ಸೀಲ್ಡ್ ಬರ್ತದ. ಒಬ್ಬರೇ ಒಬ್ಬರನ್ನ ನಾವು ನಿಯುಕ್ತಿ ಮಾಡಿರ್ಬೇಕು, ಯಾರೇ ಒಬ್ಬರು ಅದನ್ನ ರಿಸೀವ್ ಮಾಡ್ಲಿಕ್ಕೆ. ಅವ್ರು ನಮ್ಮ ಮುಂದೆ ಬಂದು ಅದನ್ನು ಓಪನ್ ಮಾಡ್ತಾರೆ. It's confidential document. ಅದನ್ನ ನಾವು ಓದ್ಬೇಕು. ಓದಿ ಮರುದಿವ್ಸ ಕ್ಯಾಬಿನೆಟ್ ನಮ್ಮ ಸಬ್ಜೆಕ್ಟ್ ಇರಲಿ ಇರದೇ ಇರಲಿ ತಯಾರಾಗಿ ಹೋಗ್ಬೇಕು ನಾವು. ಇವರಿಗೆ ಸರ್ಕಾರ, ಕೇಂದ್ರ ಸರ್ಕಾರ ಅಧಿಕೃತ ಪತ್ರ ಬರೆದು ಒ ಎಂ ಎಸ್ ಎಸ್ ದಲ್ಲಿ ನಾವು ರಿಲೀಸ್ ಮಾಡ್ತೀವಿ ಅಂತ ಅನೌನ್ಸ್ಮೆಂಟ್ ಮಾಡಿದ್ದೀವಿ. ಮುನಿಯಪ್ಪನವ್ರು ಬಂದು ನನಗೆ ಧನ್ಯವಾದ ಹೇಳಿದಾರ. ಅದಾದ ನಂತರ ಮುನಿಯಪ್ಪನವರು ಕ್ಯಾಬಿನೆಟ್ ನೋಟ್ ಮಾಡಿರ್ತಾರೆ, ಇವ್ರು ಬರೆದು ಕೊಟ್ಟರೆ ಅಂತ ಕೇಳ್ತಾರೆ. ಅಂದ್ರೆ ಈ ರೀತಿಯಾದಂಥ ಸ್ಟೇಟ್ಮೆಂಟ್ಗಳಿಗೆ ನಾವು ಏನು ರಿಯಾಕ್ಟ್ ಮಾಡೋದಿದೆ?
ಸರ್, ಲ್ಯಾಪ್ಟಾಪ್ ಕಳ್ಳತನ ಅಲ್ಲೂ ಕೂಡ ಭ್ರಷ್ಟಾಚಾರ, ಅಧಿಕಾರಿಗಳ ಕಳ್ಳತನ ಮಾಡ್ಯಾರ. ಇಲಾಖೆ ಕಟ್ಟಡದಾಗ ಇದ್ದಿತ್ತು ಸರ್, ಮಕ್ಕಳಿಗೆ ಹಂಚವು.
ನಾನು ನಿನ್ನೆನೂ ಹೇಳಿದ್ದೀನಿ, ಮಕ್ಕಳಿಗೆ ಹಂಚುವಂತ ಅಲ್ಲ. ನಿನ್ನೆ ಧಾರವಾಡದಲ್ಲಿ ಇದು ದಿಶಾ ಕಮಿಟಿಯಲ್ಲಿ ಬಂತು.
ಆ ದಿಶಾ ಕಮಿಟಿಯಲ್ಲಿ ನಾನು ನಿನ್ನೆ ಇದರ ಬಗ್ಗೆ ಆಲ್ರೆಡಿ ಹೇಳಿದ್ದೀನಿ. ಉಸ್ತುವಾರಿ ಸಚಿವರ ಕ್ಷೇತ್ರದಲ್ಲಿ ಅಲ್ಲಿ ಲ್ಯಾಪ್ಟಾಪ್ ಇಟ್ಟಿದ್ದಾರೆ, ಇಷ್ಟು ಲ್ಯಾಪ್ಟಾಪ್ ಇದೆ, ಇದೆಲ್ಲ ಗೊತ್ತಾರಿಗೆ ಗೊತ್ತಿದ್ದವರು ಯಾರೋ ಕಳ್ಳತನ ಮಾಡಿದ್ದಾರೆ. ಮತ್ತು ಅಲ್ಲೇ ಸೆಕ್ಯೂರಿಟಿ ಇರಲಿಲ್ಲ ಅಂದ್ರೆ ಈ ತಿರಿ ಒಬ್ಬ ಗಾರ್ಡ್ ಇದ್ದ ಅಂತ ಹೇಳ್ತಾರೆ. ಅಂತ ಎಲ್ಲಿ ಹೋದು? ಎಲ್ಲ ಮಿಲಾಪಿ ಕುಸ್ತಿ ಇದೆ, ಎಲ್ಲ ಮಿಲಾಪಿ ಮಾಡಿ ಹೊಡಿತಾರೆ. ಆಮೇಲಿಂದ ಒಂದು ಕಂಪ್ಲೇಂಟ್ ಕೊಟ್ಟಂಗೆ ಮಾಡ್ತಾರೆ, ಒಂದು ಎಫ್ ಐ ಆರ್ ಮಾಡ್ತಾರೆ. ಕಾಂಗ್ರೆಸ್ ಪಾರ್ಟಿ ಅಂತಂದ್ರೆ ಇದು ಕಳ್ಳರ ಪಾರ್ಟಿ ಇದು. ಹೀಗಾಗಿ ಇವ್ರು ಕಳ್ಳರ ಪಾರ್ಟಿ ಮತ್ತು ಇನ್ನೇನು ಮಾಡ್ತಾರೆ, ಕಳ್ಳತನನೂ ಮಾಡ್ಕೋತಾರೆ.